ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಸಭಾ ಪರ್ವದಲ್ಲಿ ವಿಷ್ಣುವು ಮಧುಕೈಟಭರನ್ನು ಕೊಂದ ವೃತ್ತಾಂತವು ಎಂಬ ನಲವತ್ತ ನಾಲ್ಕನೆಯ ಅಧ್ಯಾಯಕ್ಕೆ ಸ್ವಾಗತ. ಭೀಷ್ಮನು ಕೃಷ್ಣನ ಮಹಿಮೆಯನ್ನು ಯುಧಿಷ್ಠಿರನಿಗೂ ಹಾಗೂ ಅಲ್ಲಿ ರಾಜಸೂಯೆಯ ಸಭೆಯಲ್ಲಿ ಸೇರಿದ್ದಂತಹ ಎಲ್ಲ ರಾಜರಿಗೂ ತಿಳಿಸಿ ಹೇಳುತ್ತಿರುವನು. ಯುಧಿಷ್ಠಿರ ಅವ್ಯಕ್ತನಾಗಿದ್ದರೂ ಜ್ಞಾನಿಗಳಿಗೆ ದಿವ್ಯ ಮಂಗಳ ಮೂರ್ತಿಯಿಂದ ಮೂರ್ತಿಯಿಂದ ಗೋಚರಿಸತಕ್ಕವನು. ಸರ್ವೇಶ್ವರನು ಆದ ಭಗವಂತನು ಮೊದಲು ನರನಾರಾಯಣಾವತಾರವನ್ನು ಎತ್ತಿ ಆಮೇಲೆ ಕೃಷ್ಣನಾದನು. ಸರ್ವದಾ ಇರತಕ್ಕವನು, ಸರ್ವಾಂತರ್ಯಾಮಿಯು, ಸರ್ವಾತ್ಮಕನೂ ಆದ ಆ ಭಗವಂತನೇ ತನ್ನ ಲೀಲೆಗಳಿಗಾಗಿ ತಕ್ಕ ಹಾಗೆ ಬ್ರಹ್ಮ, ಇಂದ್ರ, ಸೂರ್ಯ, ಧರ್ಮದೇವತೆಗಳೆಂಬ ವಿವಿಧ ಅವತಾರಗಳನ್ನು ಎತ್ತಿರುವನು. ದೇವಗಣಗಳಲ್ಲಿ ಸೇರಿದ ಅವನ ಕೆಲವು ಅವತಾರಗಳನ್ನು ಮೊದಲು ತಿಳಿಸುವೆನು ಕೇಳು. ಆ ಭಗವಂತನು ಸಾವಿರ ಯುಗಗಳವರೆಗೆ ನಿದ್ರಾಲೋಲನಾಗಿ ಮಲಗಿದ್ದು ಆಗಾಗ ತನ್ನ ಲೀಲಾಕಾರ್ಯವನ್ನು ನಡೆಸುವುದಕ್ಕಾಗಿ ಅವತಾರವನ್ನು ಎತ್ತುವನು. ಅಗ್ನಿ ಜ್ವಾಲೆಗಳಂತೆ ಕೇವಲ ತೇಜೋಮಯನು, ಆದಿದೇವನು, ಜಗತ್ಪತಿಯೂ ಆದ ಆ ಶ್ರೀಮನ್ನಾರಾಯಣನು ಹಲವು ಸಹಸ್ರ ಯುಗಗಳಾದ ಮೇಲೆ ಬ್ರಹ್ಮನನ್ನು, ಕಶ್ಯಪನನ್ನು, ಕಪಿಲನನ್ನು, ಪರಮೇಷ್ಠಿಯನ್ನು, ದೇವತೆಗಳನ್ನು, ಸಪ್ತರ್ಷಿಗಳನ್ನು, ಶಂಕರನನ್ನು, ಸನತ್ಕುಮಾರನನ್ನು ಮತ್ತು ಪ್ರಜಾಧಿಪತಿಯನ್ನು ಸೃಷ್ಟಿಸಿದನು. ಪ್ರಳಯ ಕಾಲದಲ್ಲಿ ಸ್ಥಾವರ ಜಂಗಮಗಳು, ದೇವತೆಗಳು, ರಾಕ್ಷಸರು ನಾಶ ಹೊಂದಿದಾಗ ಸಮುದ್ರ ಮಧ್ಯದಲ್ಲಿ ಮಧುಕೈಟಭರೆಂಬ ಇಬ್ಬರು ಅಣ್ಣ ತಮ್ಮಂದಿರು ಮಾತ್ರ ವಾಸಿಸುತ್ತಿದ್ದರು. ಅವರಿಬ್ಬರು ಸಮುದ್ರಶಾಯಿಯಾದ ಭಗವಂತನನ್ನು ಯುದ್ಧಕ್ಕಾಗಿ ಎದುರಿಸಿದಾಗ ಅವನು ಅವರನ್ನು ಸಂಹರಿಸಿದನು. ರಾಕ್ಷಸ ಕುಲಕ್ಕೆ ಮೊದಲನೆಯವನಾದ ಇವರಿಬ್ಬರನ್ನು ಆ ಭಗವಂತನೇ ಸೃಷ್ಟಿಸಿ ಭೂಮಿಯಲ್ಲಿ ಯಾರಿಂದಲೂ ಜಯಿಸಲಾಗದಂತೆ ಅವರಿಗೆ ವರಗಳನ್ನಿತ್ತನು. ಮಹಾಸಮುದ್ರದಲ್ಲಿ ಶಯನಿಸುತ್ತಿದ್ದ ವಿಷ್ಣುವಿನ ಕಿವಿಯ ಗುಗ್ಗೆಯಿಂದ ಇವರಿಬ್ಬರೂ ಹುಟ್ಟಿದರು. ಇವರಿಬ್ಬರು ದೊಡ್ಡ ಪರ್ವತಗಳಂತೆ ಸಮುದ್ರದಲ್ಲಿ ಮಲಗಿದ್ದರು. ಒಮ್ಮೆ ಬ್ರಹ್ಮಾಜ್ಞೆಯಿಂದ ವಾಯುದೇವನು ಇವರ ದೇಹದೊಳಗೆ ಹೊಕ್ಕನು. ಆದ್ದರಿಂದ ಆ ರಾಕ್ಷಸರಿಬ್ಬರು ಆಕಾಶವನ್ನೆಲ್ಲ ಆಕ್ರಮಿಸಿಕೊಳ್ಳುವ ಹಾಗೆ ಬೆಳೆಯುತ್ತಾ ಬಂದರು. ವಾಯುವಿನಂತೆ ಪ್ರವರ್ಧಮಾನರಾಗಿ ಬೆಳೆಯುತ್ತಿರುವ ರಾಕ್ಷಸರನ್ನು ಕಂಡು ಬ್ರಹ್ಮನು ವಿಸ್ಮಿತನಾಗಿ ಅವರಿಬ್ಬರನ್ನು ಮೆಲ್ಲಗೆ ತನ್ನ ಕೈಯಿಂದ ಮುಟ್ಟಿ ನೋಡಿದನು. ಅವರಲ್ಲಿ ಒಬ್ಬನು ಮೃದುವಾದ ಶರೀರವುಳ್ಳವನೆಂದು ಮತ್ತೊಬ್ಬನು ಕಠಿಣ ದೇಹವುಳ್ಳವನೆಂದು ಬ್ರಹ್ಮನಿಗೆ ತೋರಿತು. ಮೃದುವಾಗಿದ್ದವನಿಗೆ ಮಧುವೆಂದು, ಕಠಿಣವಾಗಿದ್ದವನಿಗೆ ಕೈಟಭನೆಂದು ಹೆಸರಿಟ್ಟನು.
ಧರ್ಮರಾಜ, ಹೀಗೆ ಪ್ರಖ್ಯಾತರಾದ ಆ ರಾಕ್ಷಸರಿಬ್ಬರು ಬಲದಿಂದ ಕೊಬ್ಬಿ ಆಕಾಶವನ್ನೆಲ್ಲ ವ್ಯಾಪಿಸಿಕೊಂಡರು. ಆಕಾಶವನ್ನು ಜಲಮಯವಾದ ಈ ಲೋಕವನ್ನು ಆಕ್ರಮಿಸಿದ್ದ ಈ ರಾಕ್ಷಸರಿಗೆ ಯುದ್ಧವನ್ನು ಮಾಡಬೇಕೆಂಬ ಮದವು ಹುಟ್ಟಿತು. ಇವರು ಬರುವುದನ್ನು ಕಂಡು ಲೋಕಕರ್ತನಾದ ಬ್ರಹ್ಮನು ಆಗ ಏಕಾರ್ಣವ ರೂಪದಿಂದ ಒಂದೇ ಜಲಮಯವಾಗಿದ್ದ ಈ ಲೋಕದಲ್ಲಿ ಅವಿತುಕೊಂಡನು. ಆ ಬ್ರಹ್ಮನು ಪದ್ಮನಾಭನ ನಾಭಿಕಮಲದಲ್ಲಿ ಜನಿಸಿದವನು. ಹೀಗೆ ಕೆಸರಿನಲ್ಲಿ ಹುಟ್ಟಿದ ಅಪೂರ್ವ ಕಮಲದಿಂದ ಜನಿಸಿದ ಆ ಬ್ರಹ್ಮನು ತನ್ನ ಜನ್ಮಸ್ಥಾನವಾದ ಆ ಕಮಲವನ್ನೇ ಆಶ್ರಯಿಸಿ ಸೇವಿಸುತ್ತಿದ್ದನು. ಅನೇಕ ಸಹಸ್ರ ವರ್ಷಗಳವರೆಗೆ ಬ್ರಹ್ಮ ವಿಷ್ಣುಗಳಿಬ್ಬರು ಕದಲದೆ ಸಮುದ್ರ ಗರ್ಭದಲ್ಲಿಯೇ ಇರುತ್ತಿದ್ದರು. ಹೀಗೆ ಬಹುದೀರ್ಘ ಕಾಲವು ಕಳೆದು ಹೋದ ಮೇಲೆ ಆ ರಾಕ್ಷಸರಿಬ್ಬರು ಬ್ರಹ್ಮನಿದ್ದ ಸ್ಥಾನಕ್ಕೆ ಬರಲು ಆ ರಾಕ್ಷಸರನ್ನು ನೋಡಿ ವಿಷ್ಣುವು ಕೋಪದಿಂದ ಕೆಂಪೇರಿದ ಕಣ್ಣುಗಳೊಡನೆ ತನ್ನ ಶಯ್ಯೆಯಿಂದ ಥಟ್ಟನೆ ಮೇಲೆದ್ದನು. ಯುಧಿಷ್ಠಿರ, ತ್ರೈಲೋಕ್ಯವು ಕೇವಲ ಜಲ ಜಲಮಯವಾಗಿದ್ದಾಗಲೇ ಆ ರಾಕ್ಷಸರಿಗೂ ವಿಷ್ಣುವಿಗೂ ಭಯಂಕರವಾದ ಯುದ್ಧವು ಪ್ರಾರಂಭವಾಯಿತು. ಈ ಘೋರ ಯುದ್ಧವು ಅನೇಕ ಸಹಸ್ರ ವರ್ಷಗಳವರೆಗೂ ನಡೆದರೂ ಆ ರಾಕ್ಷಸರಿಗೆ ದೇಹದಲ್ಲಿ ಸ್ವಲ್ಪವಾದರೂ ಬಳಲಿಕೆ ತೋರಲಿಲ್ಲ. ಆದರೇನು, ಕೊನೆಗೆ ಆ ರಾಕ್ಷಸರಿಬ್ಬರು ಶ್ರೀಮನ್ನಾರಾಯಣನ ಅಸಾಧಾರಣ ಶಕ್ತಿಗೆ ಬೆರಗಾಗಿ ಮನಸ್ಸಿನಲ್ಲಿ ಸಂತೋಷದಿಂದ, ದೇವ, ನಿನ್ನ ಯುದ್ಧ ಸಾಮರ್ಥ್ಯಕ್ಕೆ ನಾವು ಸಂತುಷ್ಟರಾದೆವು. ನಿನ್ನಂತಹವನು ನಮಗೆ ಮೃತ್ಯುವಾಗುವುದು ಶ್ಲಾಘ್ಯವೇ. ನೀರಿನಲ್ಲಿ ನೆನೆಯದ ಸ್ಥಳದಲ್ಲಿ ನೀನು ನಮ್ಮನ್ನು ಸಂಹರಿಸು. ದೇವಶ್ರೇಷ್ಠ, ನಿನ್ನ ಕೈಯಲ್ಲಿ ಸಂಹೃತರಾದರೆ ದೇವಶ್ರೇಷ್ಠ ನಿನ್ನ ಕೈಯಲ್ಲಿ ಸಂಹೃತರಾದರೆ ನಾವು ನಿನ್ನ ಪುತ್ರರಾಗಿ ಹುಟ್ಟುವೆವು. ಯಾವನು ನಮ್ಮನ್ನು ಯುದ್ಧದಲ್ಲಿ ಕೊಲ್ಲುವನೋ ಅವನ ಪುತ್ರರಾಗಿ ಹುಟ್ಟಬೇಕೆಂಬುದು ವಿಧಿ ಎಂದರು. ಶ್ರೀಮನ್ನಾರಾಯಣನು ಅವರು ಹೇಳುವ ಮಾತನ್ನು ಕೇಳಿ ಮುಗುಳ್ನಗೆಯೊಡನೆ ಅವರನ್ನು ತನ್ನ ಭುಜಗಳಿಂದಲೂ ತೊಡೆಗಳಿಂದಲೂ ತಿಕ್ಕಿ ಕೊಂದನು. ಹೀಗೆ ಹತವಾದ ದೇಹಗಳೆರಡು ನೀರಿನಲ್ಲಿ ಕರಗಿ ಒಂದಾಗಿ ಹೋಯಿತು. ಅಲೆಗಳಿಂದ ಹೊಡೆಯಲ್ಪಟ್ಟ ಆ ರಾಕ್ಷಸ ದೇಹಗಳಿಂದ ಕೊಬ್ಬು ಅಂದರೆ ಮೇಧಸ್ಸು ಹೊರಗೆ ಬಂದಿತು. ಆ ಮೇಧಸ್ಸಿನಿಂದ ಗಡ್ಡೆ ಕಟ್ಟಿ ಜಲರಾಶಿಯೇ ಅದೃಶ್ಯವಾಯಿತು. ಆಮೇಲೆ ನಾರಾಯಣನು ಅನೇಕ ಪ್ರಜೆಗಳನ್ನು ಸೃಷ್ಟಿಸಿದನು. ಧರ್ಮರಾಜ, ಭೂಮಿಯೆಲ್ಲವೂ ಆ ರಾಕ್ಷಸರ ಮೇಧಸ್ಸಿನಿಂದಲೇ ಮುಚ್ಚಲ್ಪಟ್ಟುದರಿಂದ ಅದು ಮೊದಲು ಈ ಭೂಮಿಗೆ ಮೇದಿನಿ ಎಂಬ ಹೆಸರಾಯಿತು. ಹೀಗೆ ಶ್ರೀಮನ್ನಾರಾಯಣನ ಪ್ರಭಾವದಿಂದ ಭೂಮಿಯು ಮನುಷ್ಯನಿಗೆ ಸ್ಥಿರವಾದ ವಾಸಯೋಗ್ಯ ಸ್ಥಾನವಾಯಿತು. ಇದು ನಲವತ್ತ ನಾಲ್ಕನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.